ಬಹಳ ಮಂದಿ ತಾಯಂದಿರು ಕೊಡಿರಿ, ನಿಮ್ಮ ಮಕ್ಕಳಿಗೆ ಎಂತಾದ ಸಂಸ್ಕಾರ ಕಲಿಸ್ರಿ ಅಂತ ಕೇಳಿದ್ರೆ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಒಂದು ಸಣ್ಣ ಬಾಂಬ್ ಬ್ಲಾಸ್ಟ್ ಮಾಡ್ಯಾನ. ಸಣ್ಣ ಬಾಂಬ್. ಎಲ್ಲಾ ಬ್ರಿಟಿಷರು ಬಂದ ಆತನಿಗೆ ಜೈಲಿಗೆ ಹೋದ. ಇನ್ನೇನೋ 2 ದಿನದಾಗ ಆತನಿಗೆ ಫಾಸಿ ಡಿಕ್ಲೇರ್ ಆಗಿದೆ. ತಾಯಿ ಹೋತಾಳ ವಿದ್ಯಾವತಿ, ಮಗ ಒಳಗೆ ಜೈಲಿನ ಕೂತಾನ. ತಾಯಿ ಬಂದಾಳ. ಮಗ ತಾಯಿನ ನೋಡಿದ ತಕ್ಷಣ ಗಳ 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 ಅಳಲಿಕ್ಕೆ ಆರಂಭ ಮಾಡಿದ. ಗಳಗಳ ಅಳಲಿಕ್ಕೆ ಆರಂಭ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ತಾಯಿ ಹೇಳ್ತಾಳ, ನಿನಗ ಸಾವಕ್ಕ ಭಯ ಇತ್ತಂದ್ರ, ನಿನ್ನ ಜೀವದ ಬದ್ದಲ್ ನಿನಗ ಬಹಳ ಪ್ರೇಮ ಇತ್ತು, ಪ್ರೀತಿ ಇತ್ತಂದ್ರ, ಈ ಸಾವದ ಬದ್ದಲ್ ಭಯ ಇತ್ತಂದ್ರ ಯಾಕ ಈ ಸಂಗ್ರಾಮದೊಳಗ ನೀನು ಸೇರ್ತಿದ್ದೆ? ಆವಾಗ ಹಿಂದೆ ಸರಿಬೇಕಾಗಿತ್ತು, ಯಾಕೆ ಅಳತಿ ಅಂತಕ್ಕಂಥ ಮಾತನ್ನ ಆ ತಾಯಿ ಮಗನಿಗೆ ಹೇಳ್ತಾಳ. ಅವಾಗ ಪುಣ್ಯಾತ್ಮರೇ ರಾಮ್ ಪ್ರಸಾದ್ ಬಿಸ್ಮಿಲ್ಲ ಹೇಳ್ತಾನ, ಅಮ್ಮ ನಾನು ಯಾಕೆ ಅಳ್ತಾ ಇದ್ದೀನಿ, ನಾನು ಯಾಕೆ ನನ್ನ ಕಣ್ಣ ನೀರು ಬರ್ತಾ, ಒಂದಿಷ್ಟು ನನ್ನ ಗೋಳು ಕೇಳು, ತಿಳ್ಕೊ. ಅವಾಗ ಹೇಳ್ತಾನ ಪುಣ್ಯಾತ್ಮ, ನಾಳೆ ಸೂರ್ಯೋದಯ ಕಾಲಕ್ಕೆ ನಿನ್ನ ವಂಶದ ಕುಡಿ ಆರ್ತೈತೆ ಅನ್ನೋದು ಗೊತ್ತದ, ನಿನ್ನ ಕೀರ್ತಿಯ ಹೂಬಳ್ಳಿ ಕತ್ತರಿಸಿ ಬೀಳ್ತದ ಅನ್ನೋದು ಗೊತ್ತದ, ನಿನ್ನ ಮನೆಯ ನಂದಾದೀಪ ಆರ್ತೈತೆ ಅನ್ನೋದು ಗೊತ್ತದ. ಇಷ್ಟೆಲ್ಲಾ ಗೊತ್ತಿದ್ರು ಕೂಡ ನನಗೆ ಆಶೀರ್ವಾದ ಮಾಡ್ಲಕ್ಕ ಬಂದಿದೆ ಅಂದ್ರ ನಿನ್ನಂತ ತಾಯಿ ಪ್ರತಿಯೊಂದು ಮನೆಯಲ್ಲಿದ್ರೆ ನನ್ನಂತ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಒಂದೊಂದು ತೊಟ್ಟಿಲದೊಳಗೆ ಹುಟ್ಟಿ ಬರ್ತಾರಂತಕ್ಕಂಥ ಮಾತು.